ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆರೋಗ್ಯದ ವಿಡಿಯೋ ನೋಡ್ಕೊಂಬರೋಣ. ಇತ್ತೀಚಿನ ದಿನಗಳಲ್ಲಿ ಬೆನ್ನು ನೋವು, ಸೊಂಟ ನೋವು ತುಂಬ ಜಾಸ್ತಿ ಆಗ್ತಾಯಿದೆ. ತುಂಬ ಜನ ಇದರಿಂದ ಸಫರ್ ಆಗ್ತಾಯಿದ್ದಾರೆ. ಏನು ಮಾಡಿದರೂ ನೋವಂತೂ ಕಡಿಮೆ ಆಗ್ತಾಯಿಲ್ಲ. ಡಾಕ್ಟರ್ ಹತ್ರ ಹೋದರೆ ಮಾತ್ರೆ ಬರೆದು ಕೊಡ್ತಾರೆ. ಮಾತ್ರೆ ಪವರ್ ಇರೋವರೆಗೂ ನೋವಿರುತ್ತೆ, ಮತ್ತೆ ನೋವು ಸ್ಟಾರ್ಟ್ ಆಗುತ್ತೆ. ತುಂಬ ಮಾತ್ರೆಗಳನ್ನು ತಗೊಂಡ್ರೆ ಸೈಡ್ ಎಫೆಕ್ಟ್ ಜಾಸ್ತಿ. ಆದ್ದರಿಂದ ನಾವು ಚಿಂತೆ ಮಾಡದೆ ಒಳ್ಳೆಯ ಒಂದು ಮನೆಮದ್ದು ತಗೊಂಡು ಬಂದಿದ್ದೀವಿ, ನೋಡೋಣ ಬನ್ನಿ. ನಾನಿಲ್ಲಿ ಮನೆಯಲ್ಲೇ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಮೂರೇ ಪದಾರ್ಥಗಳನ್ನು ಬಳಸ್ತಾ ಇದ್ದೀವಿ. ಇಪ್ಪತ್ತೈದು ಗ್ರಾಮ್ ಕಾಳುಮೆಣಸು, ಐವತ್ತು ಗ್ರಾಮ್ ಜೀರಿಗೆ, ನೂರು ಗ್ರಾಮ್ ಮೆಂತ್ಯವನ್ನು ತಗೊಂಡಿದ್ದೀನಿ. ಇಲ್ಲಿ ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಳ್ಬೇಕು, ಸಮ ಪ್ರಮಾಣದಲ್ಲಿ ಹಾಕಬಾರ್ದು. ಮೆಂತ್ಯ ಕಾಳು ಮಾತ್ರ ನೂರು ಗ್ರಾಮ್ ಹಾಕಬೇಕು. ಇವೆಲ್ಲವೂ ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಕೊಡುವಂತಹ ಮನೆಯಲ್ಲೇ ಸಿಗುವ ಮಸಾಲೆ ಪದಾರ್ಥ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇಪ್ಪತ್ತೈದು ಗ್ರಾಮ್ ಕಾಳುಮೆಣಸನ್ನು ತಗೊಂಡಿದ್ದೀನಿ. ಕಾಳುಮೆಣಸು ಅಡುಗೆಗೆ ರುಚಿಸುವುದಲ್ಲದೆ ನೋವನ್ನು ಕಡಿಮೆ ಮಾಡುವ ಗುಣ ಇದೆ. ಕೋಲ್ಡ್, ಕಫ, ಕೆಮ್ಮು, ಗ್ಯಾಸ್ಟ್ರಿಕ್, ಉರಿಯೂತ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಅಲ್ಲದೆ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಎರಡನೆಯದಾಗಿ ಮೆಂತೆಯನ್ನು ತಗೊಂಡಿದ್ದೀನಿ. ಈ ಮೆಂತ್ಯ ಕಾಳು ಮೂಳೆಗಳನ್ನು ಬಲಪಡಿಸುತ್ತೆ, ಒಬೆಸಿಟಿ ಬೊಜ್ಜನ್ನು ಕಡಿಮೆ ಮಾಡುತ್ತೆ. ಮೆಂತ್ಯಕಾಳು ಸೇವಿಸೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ಗೆ ಬರುತ್ತೆ. ಮೂರನೇದಾಗಿ ಜೀರಿಗೆ. ಜೀರಿಗೆಯನ್ನು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಜೀರಿಗೆ ಸೊಂಟದ ನೋವು, ಬೆನ್ನು ನೋವು, ಜೀರ್ಣಶಕ್ತಿ ಹಾಗೆ ದೇಹದ ತಂಪಿಗೆ ಸಹಾಯ ಮಾಡುತ್ತೆ. ಈ ಮೂರನ್ನು ಹುರಿಯದೆ ನಾವು ಪೌಡ್ರ್ ಮಾಡ್ಕೊಳ್ಬೇಕು. ನೈಸಾಗಿ ಪೌಡ್ರ್ ಮಾಡಿ ಮಿಕ್ಸಿ ಜಾರಲ್ಲಿ ನೋಡಿ ಪೌಡ್ರ್ ಮಾಡಿ ನಾನು ತೊಗೊಂಡು ಬಂದಿದ್ದೀನಿ. ಈ ರೀತಿ ಪೌಡ್ರ್ ಆದರೆ ಸಾಕಾಗುತ್ತೆ. ಈ ಪೌಡ್ರನ್ನು ನೀವು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಹದಿನೈದು ದಿವಸಕ್ಕೂವರೆಗೂ ನೀವು ಮಾಡಿಟ್ಕೊಳ್ಬೋದು. ನೋಡಿ, ಇವಾಗ ಮೂರನ್ನು ಈ ರೀತಿ ಪುಡಿ ಮಾಡಿ ನೀವೊಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ನಿಮಗೆ ಬೇಕಾದಾಗ ಬಳಸ್ಬೋದು. ಇದನ್ನು ನೀವು ರಾತ್ರಿ ಸಮಯದಲ್ಲಿ ಒಂದು ಲೋಟ ತಗೊಂಡ್ರೆ ಸಾಕಾಗುತ್ತೆ. ಎಲ್ಲಿವರೆಗೂ ನೋವಿರುತ್ತೋ ಅಲ್ಲಿವರೆಗೂ ನೀವು ಇದನ್ನು ತಗೊಳ್ಬೋದು. ಯಾವುದೇ ಆದ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ದೇಹದಲ್ಲಿ ಗ್ಯಾಸ್ಟ್ರಿಕ್, ಅಸಿಡಿಟಿ, ಪಿತ್ತದಂಥ ಹಲವಾರು ಸಣ್ಣ ಸಣ್ಣ ಕಾಯಿಲೆಗಳನ್ನು ಕೂಡ ಈ ಒಂದು ಪೌಡ್ರಿಂದ ನೀವು ದೂರ ಮಾಡ್ಬೋದು. ಹಾಗಿದ್ರೆ ಬನ್ನಿ ಈ ಪೌಡ್ರನ್ನು ಹೇಗೆ ತಗೊಳ್ಳೋದು ನೋಡೋಣ.
ಈಗ ನೋಡಿ, ನಾನು ಚೆನ್ನಾಗಿ ಕಾದಿರುವ ನೀರನ್ನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನೀವು ದಿನಕ್ಕೆ ಒಂದು ಗ್ಲಾಸ್ ರಾತ್ರಿ ಊಟ ಆಗಿ ಮಲಗೋ ಟೈಮಲ್ಲಿ ಈ ಒಂದು ಗ್ಲಾಸ್ ಕುಡಿಬೋದು. ನೋಡಿ, ಚೆನ್ನಾಗಿ ಬಿಸಿ ಇದೆ ನೀರು. ಒಂದು ಗ್ಲಾಸ್ ಫುಲ್ಲು ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಚಮಚ ಆಗುವಷ್ಟು ನೀವು ಹಾಕ್ಕೊಳ್ಳಿ. ಒಬ್ಬರು ಕುಡಿಬೇಕಂದ್ರೆ ಒಂದು ಚಮಚ, ಒಂದು ದೊಡ್ಡ ಚಮಚದಲ್ಲಿ ಫುಲ್ ಗ್ಲಾಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರ ಜೊತೆಗೆ ನೀವು ನಿಮಗೆ ಒಂದು ಸ್ವಲ್ಪ ಕಸರೆ ಅನಿಸಿದರೆ ಬೆಲ್ಲ ಹಾಕೋಬೋದು, ಜೇನುತುಪ್ಪ ಹಾಕೋಬೋದು, ಕೆಂಪು ಕಲ್ ಸಕ್ಕರೆ ಹಾಕೋಬೋದು. ನಾನಿಲ್ಲಿ ಬೆಲ್ಲವನ್ನು ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಗೆ ಕುಡಿಬೋದು. ಶುಗರ್ ಪೇಷಂಟ್ ಏನಾದರೂ ಇದ್ದರೆ ಸೈಂದ್ರ ಲವಣವನ್ನು ಬೇಕಾದರೆ ರುಚಿಗೆ ಸೇರಿಸ್ಕೊಳ್ಬೋದು. ಈ ಮೂರಂತೂ ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೆ. ಆಯಾಸ ಆಗಿರ್ಬೋದು, ಸುಸ್ತು, ನಿಶಕ್ತಿ, ಪಿತ್ತದಂಥ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಂಬಂಧಪಟ್ಟ ಎಲ್ಲ ಒಂದು ಸಣ್ಣ ಪುಟ್ಟ ಕಾಯಿಲೆಗಳನ್ನು ನಿವಾರಿಸುವ ಒಂದು ಗುಣ ಇದೆ ಈ ಒಂದು ಕಷಾಯಕ್ಕೆ. ಮಾಡುವುದು ಸುಲಭ, ಆದರೆ ಈ ಐಟಮ್ ಕೂಡ ತುಂಬ ಸುಲಭವಾಗಿ ಸಿಗುತ್ತೆ ಎಲ್ಲರಿಗೂ. ದಿನ ಬಳಕೆಯಲ್ಲಿ ಸಿಗುವಂತಹ ಈ ಮೂರು ಪದಾರ್ಥಗಳಿಂದ ಎಷ್ಟು ಪ್ರಯೋಜನ ಇದೆ. ಈ ಒಂದು ನೀರನ್ನು ಕುಡಿಯೋದ್ರಿಂದ, ಈ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಜೊತೆಗೆ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡ್ಬೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಈ ಒಂದು ಪೌಡ್ರನ್ನು ಬಳಸಿ ಇದರಿಂದ ಅನುಕೂಲತೆ ಪಡೆದುಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.